ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಸುಶಾಂತ್ ಹಠಕ್ಕೆ ಬಿದ್ದಿದ್ದಾನೆ. ಹಾಗಿದ್ರೆ ಇಲ್ಲಿ ಆರಾಧನಾ ರೇಷ್ಮಾಗೆ ಡಿ ಎನ್ ಎ ಟೆಸ್ಟ್ ಮಾಡಿಸ್ತಾಳ. ಡಿ ಎನ್ ಎ ರಿಪೋರ್ಟ್ ಏನಾಗ್ಬೋದು? ಅಮ್ಮು ಆರಾಧನಾ ಕೈಗೆ ಸಿಕ್ಕಿ ಬಿದ್ದೇ ಬಿಟ್ಲ. ಎದುರು ಬದ್ರಾಗೆ ಬಿಟ್ರು ಅಮ್ಮು ಮತ್ತು ಆರಾಧನಾ. ಅಮಲಾನ ನೋಡಿದ್ದೆ ಆರಾಧನಾಗೆ ಶಾಕ್ ಆಗತ್ತಾ? ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಆರಾಧನಾ ಬಳಿ ಮಾತನಾಡ್ತಿದ್ದಾನೆ. ಖಂಡಿತ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ರೇಷ್ಮಾ ಟೆಸ್ಟ್ ಆಗದೆ ನಾವು ವಾಪಸ್ ಹೋಗಲೇಬಾರ್ದು, ಇವತ್ತು ರೇಷ್ಮಾ ಟೆಸ್ಟು ಆಗೇ ತೀರಬೇಕು ಅಂತ ಹಠಕ್ಕೆ ಬಿದ್ದಿದ್ರೆ ಏನು ಮಾತಾಡ್ತಿದ್ರ? ಇದೇ ರೀತಿ ನನ್ನ ಅಕ್ಕಂಗೋ ತಂಗಿಗೋ ಆಗಿದ್ರೆ ನಾನು ಇದೇ ರೀತಿ ಫೋರ್ಸ್ ಮಾಡ್ತಿದ್ನ ಅವಳನ್ನ? ಖಂಡಿತ ಆಕೆ ಪ್ರೆಗ್ನೆಂಟು, ಏನೇ ಆಗಲಿ ಆ ರೀತಿ ಎಲ್ಲ ಫೋರ್ಸ್ ಮಾಡೋಕ್ಕಾಗೋದಿಲ್ಲ. ಬಿ ಪಿ ನಾರ್ಮಲ್ ಇಲ್ಲದೆ ನಾವು ಟೆಸ್ಟ್ ಮಾಡ್ಸೋಕ್ಕಾಗೋದಿಲ್ಲ, ಖಂಡಿತ ಅದು ಸಾಧ್ಯ ಇಲ್ಲ ಅಂತ ಆರಾಧನಾ ಹೇಳ್ತಿದ್ರೆ, ಇಲ್ಲ ಇವತ್ತು ಟೆಸ್ಟ್ ಆಗಲೇಬೇಕು, ಯಾಕೆ ಆಗೋದಿಲ್ಲ, ಇವತ್ತು ಆಗೇ ತೀರುತ್ತೆ ಅಂತ ಸುಶಾಂತ್ ಹೇಳ್ತಾರೆ. ಜೊತೆಗೆ ಈ ಕಡೆ ಸುಶಾಂತ್ ಹೋಗಿದ್ದೆ ಜ್ಯೂಸ್ನ ತಗೊಂಡು ಬಂದು ಆರಾಧನಾಗೆ ಕೊಡೋಕೆ ಬರ್ತಾರೆ. ತಗೊಳ್ಳಿ ಜ್ಯೂಸು, ತುಂಬ ಸೆಕೆ ಆಗ್ತದೆ ಗೊತ್ತಿದೆ, ಬಾಯಾರಿಕೆ ಆಗತ್ತೆ ಅಂತ ಅಂದಾಗ ನನಗೇನು ಕೂಡ ಬೇಕಾಗಿಲ್ಲ ಅಂತ ಆರಾಧನಾ ಹೇಳ್ತಾಳೆ. ಇದು ನನಗಲ್ಲ ಅವಶ್ಯಕತೆ ಇರೋದು, ರೇಷ್ಮಾಗೆ ಹೋಗಿ ತೊಗೊಂಡು ಹೋಗಿ ಕೊಡಿ ಅಂದಾಗ ಯಾಕೆ ಕೊಡಬೇಕು, ನಾನು ತಂದಿದ್ದು ನಿಮಗೆ, ಬೇಡ ಆದರೆ ತೊಗೊಂಡೋಗಿ ಬಿಸಾಡ್ತೀನಿ ಅಂತ ಸುಶಾಂತ್ ಹೇಳಿದ ತಕ್ಷಣ ದುಡ್ಡು ಕೊಟ್ಟು ತಂದಿದ್ರೆ ಆ ರೀತಿ ಎಲ್ಲ ಬಿಸಾಡೋದು ಸರಿ ಇರುವುದಿಲ್ಲ, ಕೊಡಿ ಅಂತ ಇಸ್ಕೊಂಡು ಕುಡಿತಾಳೆ. ನಂತರ ಇವತ್ತು ರೇಷ್ಮಾ ಟೆಸ್ಟ್ ಆದರೆ ಇವತ್ತೇ ರಿಪೋರ್ಟ್ ಬರುತ್ತಲ್ವಾ ಅಂತ ಕೇಳ್ತಿದ್ರೆ ಖಂಡಿತ ಗೊತ್ತಿಲ್ಲ ನನಗೂ ಕೂಡ, ಬಂದರೂ ಬರಬಹುದು ಅಂತ ಆರಾಧನಾ ಹೇಳ್ತಾಳೆ. ಹಾಗಿದ್ರೆ ರಿಪೋರ್ಟ್ ಏನಾದರೂ ಬಂದರೆ ಇವತ್ತಿಂದಾನೇ ನಮ್ಮಿಬ್ಬರು ಬದುಕು ಬದಲಾಗತ್ತಲ್ವಾ, ಆ ರೇಷ್ಮಾ ನಮ್ಮ ಲೈಫಿಂದ ದೂರ ಹೋಗ್ತಾಳೆ, ನಾವು ಆರಾಮಾಗಿ ಖುಷಿಯಿಂದ ನಮ್ಮ ಪಾಡಿಗೆ ನಾವು ಬದುಕಬಹುದು, ನೆಮ್ಮದಿಯಿಂದ ಜೀವನ ಮಾಡಬಹುದು ಅಲ್ವಾ ಅಂತ ಹೇಳ್ತಿದ್ರೆ ಎಲ್ಲ ಕೂಡ ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಅಂತ ಆರಾಧನಾ ಹೇಳ್ತಾಳೆ. ಆದರೂ ಕೂಡ ನೀವು ತುಂಬ ಬಾರಿ ಹೇಳ್ತಿದ್ರಿ ರೇಷ್ಮಾ ಸರಿ ಇಲ್ಲ, ಬೇಡ ಬೇಡ ಅಂತ, ಆದರೆ ನಾನೇ ಆ ರೇಷ್ಮಾ ಫ್ರೆಂಡ್ ಅಂತ ನಂಬಿ ಈ ರೀತಿ ಮೋಸ ಹೋದೆ, ಅದಕ್ಕೆ ನನ್ಗೆ ಗೊತ್ತಾಗ್ತದೆ ನೀವು ಏನೇ ಹೇಳಿದ್ರು ಅದ್ರಲ್ಲಿ ಒಂದು ಅರ್ಥ ಇರುತ್ತೆ, ಒಳ್ಳೇದಿರುತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಮ್ಮು ಹಾಸ್ಪಿಟಲ್ಗೆ ಬಂದೇ ಬಿಡ್ತಾಳೆ. ಈ ಕಡೆ ಹಾಸ್ಪಿಟಲ್ಗೆ ಅಮ್ಮು ಬಂದಿದ್ರೆ ಆ ಕಡೆ ರೇಷ್ಮಾ ನಂದು ಜೊತೆ ಹೆದರ್ಕೊಂಡು ಮಾತಾಡ್ತಿದ್ದಾಳೆ. ಏನಾಗುತ್ತೋ ಏನೋ, ತುಂಬ ಭಯ ಆಗ್ತದೆ ಅಂತ ಹೇಳ್ತಿದ್ರೆ ಈ ಕಡೆ ಏನೂ ಆಗೋದಿಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಖಂಡಿತ ಆರಾಧನಾ ಮತ್ತು ಸುಶಾಂತ್ ಇವತ್ತಂತೂ ಟೆಸ್ಟ್ ಮಾಡಿಸ್ದೆ ಬಿಡೋದಿಲ್ಲ ನಮ್ಮನ್ನ, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಪೇಚಾಡ್ತಿದ್ರೆ ಅಷ್ಟರಲ್ಲಿ ಅಮ್ಮು ಇಂದ ಕಾಲ್ ಬರುತ್ತೆ. ಹಲೋ ಅಮ್ಮು ಅಕ್ಕ ಎಲ್ಲಿದ್ದೀರಾ ಅಂತ ಕೇಳ್ತಿದ್ರೆ ನಾನು ಹಾಸ್ಪಿಟಲಲ್ಲಿದ್ದೀನಿ, ನೀನು ಎಲ್ಲಿದೆಯಾ, ಟೆಸ್ಟ್ ಆಯಿತಾ ಅಂದಾಗ ಇಲ್ಲ ಅಂತ ಹೇಳ್ತಾಳೆ. ಹಾಗಿದ್ರೆ ಆರಾಧನಾ ಎಲ್ಲಿ ಅಂದರೆ ಇಲ್ಲೇ ಕೂತ್ಕೊಂಡಿದ್ದಾಳೆ ಅಂದ ತಕ್ಷಣ ಈ ಕಡೆ ಸರಿ ಆಯಿತು ನಾನು ಬರ್ತಿದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ ಅಮ್ಮು. ನಂತರ ಏನಪ್ಪ ಇದು, ಆರಾಧನಾ ಕೂಡ ಇಲ್ಲೇ ಇದ್ದಾಳಂತೆ, ಹೇಗೆ ಅವಳನ್ನ ತಪ್ಪಿಸ್ಕೊಂಡು ಹೋಗೋದು, ಅಯ್ಯೋ ನನ್ನ ಗ್ರಹಚಾರ ಅಂತ ಅನ್ಕೊಂಡಿದ್ದೆ. ಅಮ್ಮು ಮೆಟ್ಲು ಹತ್ಕೊಂಡೇ ಹೋಗ್ತಿದ್ದಾಳೆ. ಆರಾಧನಾ ಮತ್ತು ಸುಶಾಂತ್ ಇಬ್ರು ಕೂಡ ಅದೇ ವಾರ್ಡ್ ಮುಂದೆ ಕುತ್ಕೊಂಡು ಹಾಗೆ ಮಾತನಾಡ್ತಿದ್ದಾರೆ ಜ್ಯೂಸ್ ಕುಡಿತಾ. ನಂತರ ಈ ಕಡೆ ಅಮ್ಮು ಬರ್ತಿದ್ದಾಗೆ ಆರಾಧನಾ ಸುಶಾಂತ್ನ ನೋಡೆ ಹಾಗೆ ಅವಸ್ಕೊಂಡ್ಬಿಡ್ತಾಳೆ ಮೆಟ್ಲತ್ರ. ಅಯ್ಯೋ ಇಬ್ರು ಕೂಡ ಇಲ್ಲೇ ಮಾತಾಡ್ಕೊಂಡು ಕೂತಿದಾರಲ್ಲ, ಏನು ಮಾಡಲಿ, ಹೇಗೆ ಹೋಗ್ಲಿ ನಾನು, ಅಲ್ಲಿ ಬೇರೆ ತಡ ಆಗ್ತದೆ.
ಅಂತ ಅನ್ಕೊಂಡು ಅಮ್ಮು ಪೇಚಾಡ್ತಾ ಇದ್ರೆ ಒಂದು ಕ್ಷಣ ಅಮ್ಮುನ ಆರಾಧನಾಗೆ ನೋಡ್ದಾಗೆ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ದೆ ಕೇಳದೆ ಅಲ್ಲಿಂದ ಎದ್ದು ಬರ್ತಾ ಇದ್ರೆ ಸುಶಾಂತ್ ಏನಾಯ್ತು ಆರಾಧನಾ ಅವರೇ ಅಂತ ಹಿಂದೆನೆ ಎದ್ದು ಬರ್ತಿದ್ದಾರೆ. ಆರಾಧನಾ ಬರ್ತಿರುವುದನ್ನ ಗಮನಿಸಿದಂತ ಅಮ್ಮು ಹಾಗೆ ಹೋಗಿ ಬಚ್ಚಿಟ್ಕೊಂಡ್ಬಿಡ್ತಾರೆ. ಆರಾಧನಾ ಕೆಳಗಡೆ ಇಳಿದು ತನಕ ನೋಡ್ತಾರೆ, ಅಮ್ಮನ ನೋಡ್ದಂಗ ಆಯ್ತಲ್ಲ ಅಂತ ಅನ್ಕೋತಾಳೆ. ನಂತರ ತದನಂತರ ಇಲ್ವೇನೋ ಏನೋ ಭ್ರಮೆ ಇರ್ಬೋದು ಅಂತ ಅನ್ಕೊಂಡಿದ್ದೆ ಹೋಗ್ತಾಳೆ. ಹೇಗಪ್ಪ ಹೋಗ್ಲಿ, ಇವಳೇನಾದ್ರೂ ನನ್ನ ನೋಡ್ಗಿಟ್ಬಿಟ್ಲಾ ಏನು, ಏನು ಮಾಡಲಿ ನಾನು, ಇವಳು ಬೇರೆ ಕದಡ್ತಾನೆ ಇಲ್ವಲ್ಲ ಅಂತ ಅಮ್ಮು ಅನ್ಕೊಳ್ಳೋ ಅಷ್ಟರಲ್ಲಿ ಈ ಪ್ರಿಸ್ಕ್ರಿಪ್ಷನ್ಸ್ನ ತೊಗೊಂಡು ಬನ್ನಿ ಅಂತ ಹೇಳಿ ಒಂದು ಪ್ರಿಸ್ಕ್ರಿಪ್ಷನ್ಸ್ನ ಕೊಡ್ತಾರೆ ಆರಾಧನಾ ಸುಶಾಂತ್ಗೆ. ಇಬ್ರು ಕೂಡ ಕೆಳಗಡೆ ಇಳಿದು ಮೆಡಿಕಲ್ ಸ್ಟೋರ್ ಕಡೆ ಹೋಗ್ತಿದ್ದಾಗೆ ಈ ಕಡೆ ಅಮ್ಮು ಅವಸ್ಕೊಂಡ್ಬಿಡ್ತಾಳೆ. ತಕ್ಷಣ ಅವರು ಆ ಕಡೆ ಹೋಗ್ತಿದ್ದಾಗೆ ಈ ಕಡೆ ಫೈನಲಿ ರೇಷ್ಮಾ ಒಂದು ವಾರ್ಡ್ಗೆ ಬಂದೇ ಬಿಡ್ತಾಳೆ. ಅಮ್ಮು ಅಕ್ಕ ಇವಾಗ ಬಂದ್ರ, ನನ್ಗೆ ಹೇಗಾಗಿತ್ತು ಗೊತ್ತಾ ಅಂದಾಗ ನಾನು ಕೂಡ ಕಷ್ಟಪಟ್ಟು ಬಂದಿದ್ದೀನಿ, ಅಲ್ಲೇ ಕೂತ್ಕೊಂಡಿದ್ರು ಅವರು ಗೊತ್ತಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಕೂಲ್ ಡೌನ್ ಅಂತ ಹೇಳ್ತಿದ್ರೆ ಏನು ಕೂಲ್ ಡೌನ್ ಕಾಮ್ ಡೌನ್ ಅಂತ ಹೇಳೋದು, ಏನು ಅನ್ಕೊಂಡಿದ್ರೆ ನೀವೆಲ್ಲ ನನ್ನ ಜೊತೆ ಆಟ ಆಡ್ತಿದ್ರ, ನನ್ನ ಕತೆ ಏನಾಗಿದೆ ಗೊತ್ತಾ, ಅಲ್ಲಿ ಬೇರೆ ಸುಶಾಂತ್ ಟೆಸ್ಟ್ ಆಗಲೇಬೇಕು ಅಂತಿದ್ದಾನೆ, ಖಂಡಿತವಾಗ್ಲೂ ಅವರು ಟೆಸ್ಟ್ ಮಾಡಿಸದೆ ಬಿಡುವುದಿಲ್ಲ, ನಂಗೆ ಏನು ಮಾಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ, ನನ್ನ ಜಾಗದಲ್ಲಿದ್ದಿದ್ರೆ ನಿಮಗೆ ಅರ್ಥ ಆಗ್ತಿತ್ತು ಏನು ಕಷ್ಟ ಅಂತ ಅಂತ ರೇಷ್ಮಾ ಹೇಳ್ತಿದ್ರೆ ಕೂಲ್ ಡೌನ್, ನಾನು ಇಲ್ಲಿ ಬಂದಿದ್ದೀನಲ್ವ, ಎಲ್ಲನೂ ಕೂಡ ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡು ನಂದ, ನಿನಗೆ ಒಂದಷ್ಟು ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತೀನಿ, ಅದನ್ನು ತೊಗೊಂಡೋಗಿ ಡಾಕ್ಟರ್ ಹತ್ರ ಕೊಟ್ಟು ಮಾತಾಡು ಅಂತ ಹೇಳ್ತಾರೆ. ನಾನು ಹೋಗಿ ಮಾತನಾಡುದಾ ಅಂತ ಹೇಳ್ತಿದ್ರೆ ನಾನೇನಾದರೂ ಹೋಗಿ ಮಾತನಾಡಿದ್ರೆ ಆರಾಧನಾ ಸುಶಾಂತ್ ಕೈಲಿ ಸಿಕ್ಬೀಳ್ಬೇಕಾಗತ್ತ, ನಾನು ಅವ್ರ ಮುಂದೆ ಹೋಗಿ ಮಾತನಾಡೋದು ಸರಿ ಕಾಣಿಸೋದಿಲ್ಲ, ನೀನೇ ಹೋಗಿ ಮಾತನಾಡು ಅಂತ ಕಳಿಸ್ತಾರೆ. ನಂತರ ಈ ಕಡೆ ಡಾಕ್ಟರ್ ಒಪ್ಕೋತಾರ, ಅಕ್ಕ ಏನು ಮಾಡೋದು, ನನಗೆ ಎಷ್ಟು ಭಯ ಆಗ್ತದೆ ಗೊತ್ತಾ, ಸುಶಾಂತ್ ಅಂತೂ ಇವತ್ತು ಟೆಸ್ಟ್ ಆಗಲೇಬೇಕು ಅಂತಿದ್ದಾನೆ ಅಂತ ಹೇಳ್ತಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ I hope ಅಂತ ಹೇಳ್ತಿದ್ದಾರೆ ಈ ಕಡೆ ಅಮ್ಮು. ನಂತರ ಇಲ್ಲಿ ಆರಾಧನಾ ದೇವ್ರ ಮುಂದೆ ಬ ಅಂದು ಕೇಳ್ಕೊತಿದ್ದಾಳೆ, ದೇವ್ರೆ ನೀನೇ ನನಗೆ ಗೊತ್ತಾಗೋಕ್ಕೂ ಮುನ್ನನೇ ಸುಶಾಂತ್ ಅವರು ನನ್ನ ತಾಳಿ ಕಟ್ಟು ಹಾಗೆ ಮಾಡಿಬಿಟ್ಟೆ, ನೀನೇ ಮದುವೆ ಮಾಡಿಸಿದ್ದು, ಆ ಮದುವೆ ಮುರಿಯೋಕೆ ನೋಡ್ತಾ ಇದ್ಯಾ, ದಯವಿಟ್ಟು ಇವತ್ತು ರಿಪೋರ್ಟ್ ಬರುತ್ತೆ, ಎಲ್ಲವೂ ಕೂಡ ನನ್ನ ಗಂಡನ ವಿರುದ್ಧವಾಗಿ ಬರಲಿ, ಆ ರೇಷ್ಮೆ ಏನು ಅನ್ನೋದು ಗೊತ್ತಾಗಲಿ, ನನ್ನ ಗಂಡ ತಪ್ಪು ಮಾಡಿಲ್ಲ ಅನ್ನೋದು ಅದ್ರಲ್ಲಿ ಬರಲಿ ದೇವ್ರೆ, ನನ್ನ ನನ್ನ ಗಂಡನ ಸಂಬಂಧನ ಉಳಿಸು ಅಂತ ದೇವ್ರ ಹತ್ರ ಕೇಳ್ಕೊತಾಳೆ. ಒಂದು ಕ್ಷಣ ಇಲ್ಲಿ ಆರಾಧನಾಗೆ ಅನ್ಕೋತಾಳೆ, ಖಂಡಿತ ಇವತ್ತೇ ಟೆಸ್ಟ್ ಆಗ್ಲಿ ಆಗಲೇಬೇಕು, ಯಾವುದೇ ಕಾರಣಕ್ಕೂ ಈ ಟೆಸ್ಟ್ ಮುಂದೆ ಹೋಗಬಾರ್ದು, ಅಮ್ಮು ಜೊತೆ ಸಾರಿ ರೇಷ್ಮಾ ಜೊತೆ ನಾನು ಮಾತಾಡಲೇಬೇಕು ಅಂತ ಅನ್ಕೊಂಡಂಥ ಆರಾಧನಾ ಒಂದೇ ಕ್ಷಣಕ್ಕೆ ಅಲ್ಲಿ ರೇಷ್ಮಾ ವಾರ್ಡ್ಗೆ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ರೇಷ್ಮಾ ಕೊಡ್ತದಾಗೆ ಆಗ್ಲೇ ಸ್ಕ್ರೀನಿಂದ ಅಮ್ಮು ಅವಸ್ಕೊಂಡ್ಬಿಡ್ತಾಳೆ. ಈ ಕಡೆ ರೆಬಲ್ ಆಗಿ ಎಂಟ್ರಿ ಕೊಡ್ತಾಳೆ ಆರಾಧನಾ. ಬಂದಿದ್ದೆ ಇಲ್ಲಿ ಯಾರಾದರೂ ಬಂದಿದ್ರಾ ಅಂತ ಕೇಳ್ತಿದ್ದಾಳೆ. ಇಲ್ಲ ಯಾಕೆ ಏನು ಅಂತ ರೇಷ್ಮಾ ಕೇಳ್ತಿದ್ರೆ, ಇಲ್ಲಿ ಅಮಲ ಏನಾದರೂ ಬಂದಿದ್ಲಾ ಅಂತಕ, ಇಲ್ವಲ್ಲ ಅಮಲಕ್ಕ ಯಾಕೆ ಬರ್ತಾರೆ, ಅಮ್ಮಕ್ಕ ಖಂಡಿತ ಇಲ್ಲಿ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಪರ್ಫ್ಯೂಮ್ ಸ್ಮೆಲ್ ಬರ್ತದೆ, ಇದೇನು ಪರ್ಫ್ಯೂಮ್ ಸ್ಮೆಲ್ ತುಂಬ ಫೆಮಿಲಿಯರ್ ಅಂತ ಅನ್ನಿಸ್ತದೆಯಲ್ಲ, ಅಮಲಾದ ಇರ್ಬೋದಾ ಅಂತ ಆರಾಧನಾ ಅನ್ಕೋತಾಳೆ. ಈ ಕಡೆ ಜೀವ ಬಾಯಿಗೆ ಬಂದಂಗೆ ಆಗ್ಬಿಟ್ಟಿದೆ ಈ ಕಡೆ ಅಮಲಾಗೆ, ಎಲ್ಲಿ ನನ್ನನ್ನು ನೋಡ್ಬಿಟ್ರೆ ಏನಪ್ಪ ಮಾಡೋದು ಅಂತ. ಅಷ್ಟರಲ್ಲಿ ಈ ಕಡೆ ರೇಷ್ಮಾ ಏನಿದು, ಯಾಕೆ ಇಷ್ಟು ಒತ್ತಡ ಆಗ್ತಿದ್ದೀರಾ, ನನ್ನ ಕಷ್ಟ ನಿಮ್ಗೆ ಅರ್ಥ ಆಗ್ತಿದ್ಯಾ ಅಂದಾಗ, ಇವತ್ತು ಟೆಸ್ಟ್ ಆಗಲೇಬೇಕು ರೇಷ್ಮಾ, ನಂಗೆ ಅರ್ಥ ಆಗುತ್ತೆ, ನಿನಗೆ ಲೋ ಬಿ ಪಿ ಆಗ್ತದೆ, ಬಿ ಪಿ ನಾರ್ಮಲ್ ಆದಮೇಲೆ ಟೆಸ್ಟ್ ಮಾಡಿಸೋದು ಅಂತ ಆರಾಧನಾ ಹೇಳ್ತಿದ್ದಾಳೆ. ನನಗೆ ಇಲ್ಲಿ ಕೂರೋ ಕೂತ್ಕೊಳ್ಳೋಕೆ ಆಗ್ತಿಲ್ಲ ಗೊತ್ತಾ, ಎಷ್ಟು ಕಷ್ಟ ಆಗ್ತದೆ ನಿನಗೆ ಏನು ಗೊತ್ತು, ಚಳಿ ಚಳಿ ಅನ್ನಿಸ್ತದೆ, ಶೆಕೆ ಅನ್ನಿಸ್ತದೆ ಅಂತದ್ದಾಗೆ ಎ ಸಿ ಆನ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಇರ್ಬೋದು, ರಿಮೋಟಲ್ಲಿ ಅಂತ ಹೇಳಿ ಆಫ್ ಮಾಡ್ತಾಳೆ. ನಂತರ ಸ್ಕ್ರೀನ್ ಕ್ಲೋಸ್ ಆಗಿರೋದ್ರಿಂದ ಸ್ವಲ್ಪ ಗಾಳಿ ಬರುತ್ತೆ, ತೆಗಿತೀನಿ ಅಂತ ಹೇಳಿ ತೆಗಿಯೋಕೆ ಹೋಗ್ತಿದ್ದಾಳೆ. ಅಮೂಲ ಮುಗೀತು ನನ್ನ ಕತೆ ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ರೇಷ್ಮಾ ಕೈ ಹಿಡಿದು, ಬೇಡ ಆರಾಧನಾ, ಸ್ವಲ್ಪ ಚಳಿ ಅನ್ಸುತ್ತೆ, ಈ ಸ್ಕ್ರೀನ್ ಹಾಗೆ ಇಲ್ಲಿ ಅಂದಾಗ ಸರಿ ಆಯಿತು, ನಿನ್ಗೇನೇ ಬೇಕಿದ್ರು ನನ್ನನ್ನು ಕೇಳು, ಖಂಡಿತ ಎಲ್ಲವೂ ಕೂಡ ಸರಿ ಹೋಗುತ್ತೆ, ಏನೂ ಕೂಡ ಯೋಚನೆ ಮಾಡಬೇಡ, ನೀನು ಬಿ ಪಿ ನಾರ್ಮಲಾಗಿ ಬಂದಮೇಲೆ ಟೆಸ್ಟ್ ಮಾಡಿಸೋದು ಅಂತ ಹೇಳಿ ಆರಾಧನಾ ಹೋಗ್ತಾಳೆ. ಅಮ್ಮು ನಾನು ಸಿಕ್ಬಿದ್ದೆ ಅಂತ ಅಂದ್ಕೊಂಡು ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು, ಓ ಮೈ ಗಾಡ್ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ನಾನು ಹೊರಡ್ತೀನಿ ಅಂತ ಹೇಳ್ತಿದ್ರೆ, ಏನಕ್ಕ ನೀವು ಹೋಗ್ಬಿಟ್ರೆ ಏನು ಮಾಡಲಿ, ಅಲ್ಲಿ ನಂದನ್ ಹೋಗಿದ್ದಾನೆ, ಡಾಕ್ಟರ್ ಒಪ್ಕೋತಾರೋ ಇಲ್ವೋ ಏನು ಮಾಡೋದು ಅಂದಾಗ, ಅಷ್ಟು ದುಡ್ಡು ಕೊಟ್ಟ ಮೇಲೆ ಖಂಡಿತ ಒಪ್ಕೊಂಡೇ ಒಪ್ಕೋತಾರೆ ಅನ್ಸುತ್ತೆ, ನಾನು ಇನ್ನಷ್ಟು ಇಲ್ಲಿದ್ರೆ ಖಂಡಿತ ಸುಶಾಂತ್ ಆರಾಧನಾ ಕೈಗೆ ಸಿಕ್ಬೀಳ್ಬೇಕಾಗತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ರೆ ಆ ಕಡೆ ನಂದನ್ ಡಾಕ್ಟರ್ ಹತ್ರ ಹೋಗಿ ಡೀಲ್ ಮಾಡೋಕೆ ಮುಂದಾಗ್ತಿದ್ದಾನೆ. ಡಾಕ್ಟರ್ ಅಷ್ಟಾಗಿ ಒಪ್ಕೊಳ್ಳಿಲ್ಲ, ಆದ್ರೂ ಕೂಡ ಕೈ ತುಂಬ ದುಡ್ಡು ಕೊಡ್ತಿದ್ದಾಗೆ ಡಾಕ್ಟರ್ ಕೂಡ ಸೈಲೆಂಟ್ ಆಗ್ತಾರೆ. ನಂತರ ಅಲ್ಲಿ ಸುಶಾಂತ್ ಮತ್ತೆ ಆರಾಧನಾ ಇಬ್ರು ಕೂತ್ಕೊಂಡಿದ್ದಾರೆ. ನಂತರ ಏನಾಯ್ತು, ಏನೋ ಟೆಸ್ಟ್ ಆಗತ್ತಾ ಇಲ್ವಾ ಅಂತ ಸುಶಾಂತ್ ಕೇಳ್ತಿದ್ರೆ, ಅಲ್ಲಿ ಅವಳು ನಾರ್ಮಲ್ ಆಗಿಲ್ಲ, ತುಂಬ ಕಸಬಸೆ ಆಗ್ತದೆ, ತುಂಬ ಸುಸ್ತಾಗ್ತದೆ ಅಂತ ರೇಷ್ಮಾ ಹೇಳ್ತಾ ಇದ್ಲು ಅಂತ ಆರಾಧನಾ ಹೇಳಿದ್ದಕ್ಕೆ, ಹೌದೌದು ಮನೆಯಲ್ಲಿದ್ದಾಗ ಒಮ್ಮೆ ಕೂಡ ತಲೆ ಸುತ್ತ ಬರಲಿಲ್ಲ, ಸುಸ್ತಾಗ್ಲಿಲ್ಲ, ಈಗ ಹೆವಿ ಡ್ರಾಮಾ ಅಲ್ವಾ, ಟೆಸ್ಟ್ ಮಾಡಿಸ್ಬೇಕಲ್ಲ, ಅದಕ್ಕೋಸ್ಕರ ಅವಳು ಅಷ್ಟೆಲ್ಲ ಡ್ರಾಮಾ ಮಾಡ್ತಿರೋದು ಅಂತ ಸುಶಾಂತ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಡಾಕ್ಟರ್ ಕೂಡ ಬರ್ತಾರೆ. ನಂದನ್ ಅಲ್ಲೇ ಕುತ್ಕೊಂಡ್ ಬಿಡ್ತಾರೆ. ಡಾಕ್ಟರ್ ಬಂದಿದ್ದೆ, ನೋಡಮ್ಮ ಆರಾಧನಾ, ಬಿ ಪಿ ನಾರ್ಮಲ್ ಆಗಿದ್ರೆ ಖಂಡಿತ ಈಗ ಟೆಸ್ಟ್ ಮಾಡೋಣ ಅಂತ ಹೇಳಿ ಒಳಗಡೆ ಹೋಗ್ತಿದ್ದಾಗೆ ಅಮ್ಮು ಹಾಗೆ ಡೋರಿಂದ ಹೊಸ್ಕೋತಾಳೆ. ಸುಶಾಂತ್ ಆರಾಧನಾ ಒಳಗಡೆನೆ ಇದ್ದಾರೆ. ಈ ಕಡೆ ರೇಷ್ಮಾಗೆ ನೋಡ್ಬಿಟ್ರೆ ಅಮ್ಮುನ ಏನು ಮಾಡೋದು ಅಂತ ಪೀಚಾಡ್ತಿದ್ದಾಳೆ. ಈ ಕಡೆ ಟೆಸ್ಟ್ ನಡೀತಿದೆ, ಆ ಕಡೆ ಅಮ್ಮು ಫೈನಲಿ ಆ ಒಂದು ವಾರ್ಡಿಂದ ಹೋಗೇ ಬಿಟ್ಲು. ಈ ಕಡೆ ಆರಾಧನಾಗೆ ಡೋರ್ ಕ್ಲೋಸ್ ಆದಾಗ ಆಯಿತು, ಬಟ್ ಹಾಗೆ ಸುಮ್ಮನಾಗ್ಬಿಟ್ಲು. ಹಾಗಿದ್ರೆ ಇಲ್ಲಿ ಟೆಸ್ಟ್ ಮಾಡೋಕೆ ಖಂಡಿತವಾಗ್ಲೂ ಈಗ ಡಾಕ್ಟರ್ ಮುಂದಾಗ್ತಾರೆ. ಹಾಗಿದ್ರೆ ದುಡ್ಡಿಗೆ ಕೈ ಒಡ್ಡಿದಂಥ ಡಾಕ್ಟರ್ ಟೆಸ್ಟ್ ರಿಪೋರ್ಟನ್ನು ಇಲ್ಲಿ ಪಾಸಿಟಿವ್ ಆಗೇ ಕೊಟ್ಬಿಡ್ತಾರೆ, ಅಥವಾ ಇಲ್ಲಿ ನಿಜವಾದ ರಿ ಟೆಸ್ಟ್ ರಿಪೋರ್ಟ್ ಆಚೆ ಬರತ್ತಾ, ಏನಾಗುತ್ತೆ? ಇಲ್ಲಿ ಆರಾಧನಾ ಅಮ್ಮುನ ಕೆಡ್ಡ ತೋಡೋಕೆ ಸಿದ್ಧವಾಗಿದ್ದಾಳೆ. ಜೊತೆಗೆ ಈ ಕಡೆ ಅಮ್ಮು ಕೂಡ ಇನ್ನೇನು ಸಿಕ್ಕ ಬೀಳ್ಬೇಕು ಅನ್ಕೊಳ್ಳುವಷ್ಟರಲ್ಲಿ ಬಚಾವಾಗಿದ್ದಾಳೆ. ಹಾಗಿದ್ರೆ ಈಗ ಬಚಾವಾಗಿದ್ದ ಅಮ್ಮು ಖಂಡಿತವಾಗ್ಲೂ ಆರಾಧನಾಯಿಂದ ಎಸ್ಕೇಪ್ ಆಗೋಕೆ ಸಾಧ್ಯನಾ ಅಥವಾ ಇಲ್ವಾ? ಈ ಒಂದು ಟೆಸ್ಟ್ ರಿಪೋರ್ಟ್ ನಿಜವಾಗ್ಲೂ ಕೂಡ ಚೇಂಜ್ ಆಗತ್ತಾ ಅಥವಾ ಟೆಸ್ಟ್ ರಿಪೋರ್ಟ್ ಆರಾಧನಾ ಸುಶಾಂತ್ ಪರವಾಗೆ ಬರುತ್ತಾ? ಇಲ್ಲಿ ಅಮ್ಮು ಮಾಡಿದ ಪ್ಲಾನ್ ಉಲ್ಟಾ ಹೊಡೆಯುತ್ತಾ, ಉಲ್ಟಾ ಹೊಡೆಯೋದಕ್ಕೆ ಆರಾಧನನೇ ಕಾರಣವಾಗ್ತಾಳ, ಏನಾಗುತ್ತೆ? ಫೈನಲಿ ಟೆಸ್ಟ್ ರಿಪೋರ್ಟ್ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಟೆಸ್ಟ್ ರಿಪೋರ್ಟ್ ಏನಾಗುತ್ತೆ ಅನ್ನೋದನ್ನ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.